ಒಂದು ಚಿಕ್ಕ ಹಳ್ಳಿ. ಆ ಹಳ್ಳಿಯಲ್ಲಿ ರಾಮು ಮತ್ತು ಅವನ ತಾಯಿ ಹಳ್ಳಿಯ ಕೊನೆಯಲ್ಲಿ ಇರುವ ಚಿಕ್ಕ ಮನೆಯಲ್ಲಿ ವಾಸಿಸುತ್ತಿದ್ದರು. ವರ್ಷದಲ್ಲಿ ಒಂದೇ ಸಲ ಬರುವ ಜಾತ್ರೆ ಅವನಿಗೆ ಒಂದು ದೊಡ್ಡ ಹಬ್ಬದಂತಿತ್ತು. ಈ ವರ್ಷವೂ ಹಳ್ಳಿಯಲ್ಲಿ ದೊಡ್ಡ ಜಾತ್ರೆ ನಡೆಯುತ್ತಿತ್ತು. ರಾಮು ತುಂಬಾ ಖುಷಿಯಾಗಿದ್ದ. ಮುಂಜಾನೆ ತಾನು ತಾಯಿಯೊಂದಿಗೆ ದೇವಾಲಯಕ್ಕೆ ಹೋಗಿ, ಬಾಗಿಲಿಗೆ ಹೂಹಾರ ಹಾಕಿ, ನಂತರ ಮೇಳವನ್ನು ನೋಡೋಕೆ ಹೋಗುವ ತಂತ್ರ ರೂಪಿಸಿಕೊಂಡ. ಜಾತ್ರೆ ದಿನ ಊರ ತುಂಬಾ ಬಣ್ಣದ ಧ್ವಜಗಳು, ಜಾತ್ರೆ ಅಂಗಡಿಗಳು, ಆಟಿಕೆಗಳು ಹಂಚಿಕೊಂಡಿತ್ತು. ರಾಮು ಕಣ್ತುಂಬಾ ನೋಡುತ್ತಿದ್ದ. ಅಬ್ಬಬ್ಬಾ! ಸಕ್ಕರೆ ಮಿಠಾಯಿ, ಮೈಸೂರುಪಾಕ್, ಪಾನೀಪೂರಿ, ಚುರುಮುರಿ ಬಜ್ಜಿಗಳು ಎಲ್ಲೆಲ್ಲೂ. ರಾಮು ತಾಯಿಯಿಂದ ನೂರು ರೂಪಾಯಿ ಪಡೆದು ಒಂದು ಸಣ್ಣ ಲಾರಿ ಖರೀದಿಸಿದ. ಆತನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆಟಿಕೆಯ ಲಾರಿ ಹಿಡಿದು ಹಳ್ಳಿ ಬೀದಿಗಳಲ್ಲಿ ಓಡಿ ಗೆಳೆಯರ ಜೂತೆ ಆಟವಾಡಿದ. ಆ ಮಧ್ಯದಲ್ಲಿ ದೇವರ ರಥ ಬರುವ ಸಮಯವಾಯಿತು. ರಾಮು ಕೂಡ ಎಲ್ಲರ ಜೊತೆಯಲ್ಲಿ ಕೈಮುಗಿದು ದೇವರನ್ನು ನಮಸ್ಕರಿಸಿದ. ಅವನ ಮನಸ್ಸಿನಲ್ಲಿ ದೇವರಲ್ಲಿ ಒಂದು ಮನವಿ: ದೇವರೇ, ನಾನು ದೊಡ್ಡವನಾಗಿ ನಮ್ಮ ಹಳ್ಳಿಯ ಜಾತ್ರೆಯನ್ನು ನಾನೇ ಆಯೋಜಿಸಬೇಕು. ಸಂಜೆಯ ವೇಳೆಗೆ ಜಾತ್ರೆಯ ಸಡಗರ ಮತ್ತಷ್ಟು ಮೆರಗು ನೀಡಿತು. ರಾಮು ತಾಯಿಯ ಕೈ ಹಿಡಿದು ಹಳ್ಳಿ ದೇವಾಲಯದ ಸುತ್ತ ನಮಸ್ಕರಿಸುತ್ತಾ, ಹಸಿವಾಗಿದ್ರೂ ತಿರುಗಾಡುತ್ತಾ ಒಂದು ಅದ್ಭುತ ದಿನವನ್ನು ಕಂಡ. ಅದು ರಾಮು ಜೀವನದಲ್ಲೇ ಒಂದು ಮರೆಯಲಾಗದ ಜಾತ್ರೆಯ ದಿನವಾಗಿತ್ತು.